Is a completely illegal instruction.
ಹೈದರಾಬಾದ್ನಲ್ಲಿ ಪ್ರಾಣಿಗಳ ಮೇಲೆ ನಡೆದ ದೌರ್ಜನ್ಯವನ್ನ ನೋಡಿದ್ರೆ ನಮ್ಮ ಬಾಯಲ್ಲಿ ಬರುವುದು ಒಂದೇ ಪ್ರಶ್ನೆ, ಮನುಷ್ಯ ಏಕೆ ನೀನಿಷ್ಟು ಸ್ವಾರ್ಥಿ? ಹೌದು, ಮನುಷ್ಯನ ಆಸೆಗೆ ಕೊನೆಯೇ ಇಲ್ಲ ಅನ್ಸುತ್ತೆ. ಅಭಿವೃದ್ಧಿ ಹೆಸರಿನಲ್ಲಿ ನಡೆಯುತ್ತಿರುವ ಅನಾಚಾರಕ್ಕೆ ಕೊನೆಯೇ ಇಲ್ಲ. ಈ ಕರುಳು ಹಿಂಡುವ ದೃಶ್ಯ ನಡೆದದ್ದು ಹೈದರಾಬಾದ್ನ kancha gachibowli forest ಬಳಿ. ಈ ಅರಣ್ಯ ನಾಲ್ನೂರು ಎಕರೆ ಜಾಗದಲ್ಲಿ ವಿಶಾಲವಾಗಿ ಹರಡಿಕೊಂಡಿತ್ತು. ಈ ಅರಣ್ಯದ ನಾಶದಿಂದ ತನ್ನ ಮನೆಯನ್ನ ಕಳೆದುಕೊಂಡು ಅಳುತ್ತಿರುವ ಪಕ್ಷಿಗಳು, ತಾವೆಲ್ಲಿ ಮಲಗುವುದು ಎಂದು ದಿಕ್ಕಾಪಾಲಾಗಿ ಸಾಲು ಸಾಲು ಹೋಗುತ್ತಿರುವ ಜಿಂಕೆಗಳು ಇನ್ನೊಂದು ಕಡೆ. ಕ್ಯಾಮರಾ ಕಣ್ಣಿಗೆ ಬಿದ್ದದ್ದು ಇಷ್ಟು. ಆದ್ರೆ ಈ ವಿಶಾಲವಾದ ಕಾಡಿನಲ್ಲಿ ಜೀವನವನ್ನ ಕಟ್ಟಿಕೊಂಡ ಜೀವಿಗಳು ಅದೆಷ್ಟು ಇರಬಹುದಲ್ವೇ? ಹಾಗಾದ್ರೆ ಅದೆಷ್ಟು ಪ್ರಾಣಿಗಳು ನರಳಾಡ್ತಾ ಇರಬಹುದು? ಇದನ್ನ ನೋಡ್ತಾ ಇದ್ರೆ ಕಳೆದ ಬಾರಿ ಕೇರಳದಲ್ಲಾದ ಪ್ರವಾಹವೇ ಕಣ್ಣೆದುರಿಗೆ ಬರ್ತಾ ಇದೆ. ಇನ್ನೇನು ಸದ್ಯಕ್ಕೆ ಜೂನ್ ತಿಂಗಳು ಹತ್ತಿರ ಬರ್ತಾ ಇದೆ. ಮಳೆರಾಯ ಯಾವ ರೀತಿಯಲ್ಲಿ ತಮ್ಮ ಕೋಪವನ್ನ ಹೊರಗೆ ಹಾಕುತ್ತಾನೋ ಸ್ವಲ್ಪ ಸಮಯದಲ್ಲೇ ತಿಳಿಯುತ್ತೆ. ಏನಿದು kancha gachibowli ವಿವಾದ ಎಂದು ಕೇಳೋದಾದ್ರೆ, ಹೈದರಾಬಾದ್ ವಿಶ್ವವಿದ್ಯಾಲಯದ ಪಕ್ಕದಲ್ಲಿರುವ kancha gachibowli ಪ್ರದೇಶವು ವಿಶಾಲವಾಗಿ ಹರಡಿಕೊಂಡಿರುವ ಕಾಡು ಪ್ರದೇಶವಾಗಿದೆ. ಇಲ್ಲಿ ಭಾರತದ ರಾಷ್ಟ್ರ ಪಕ್ಷಿ ನವಿಲು, ಚುಕ್ಕೆ ಜಿಂಕೆ, ಕಾಡು ಹಂದಿಗಳು, ನಕ್ಷತ್ರ ಆಮೆ, ಭಾರತೀಯ ರಾಕ್ ಹೆಬ್ಬಾವು, ವೈಪರ್ಗಳು, ಕೋಬ್ರಾಗಳು, ಬೋವಾಗಳು ಮತ್ತು ಕಟ್ಟುಹಾವುಗಳು ಸೇರಿ ಇನ್ನೂರ ಇಪ್ಪತ್ತು ಜಾತಿಯ ಪಕ್ಷಿಗಳು ಮತ್ತು ಪ್ರಾಣಿಗಳು ಈ ಅರಣ್ಯ ಪ್ರದೇಶದಲ್ಲಿ ವಾಸ ಮಾಡುತ್ತಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಏಳ್ನೂರ ಮೂವತ್ನಾಲ್ಕು ವಿವಿಧ ಜಾತಿಯ ಸಸ್ಯಗಳು ಸೇರಿ ಉದ್ದಗಲಕ್ಕೂ ಹಸಿರು ಮೈಚಾಚಿಕೊಂಡಿದೆ. ಅಷ್ಟೇ ಅಲ್ಲ, ಈ ವಿಶ್ವವಿದ್ಯಾಲಯದ ಪಕ್ಕದಲ್ಲಿ ಸುಂದರವಾದ ನವಿಲು ಸರೋವರ ಮತ್ತು ಬಫೆಲೋ ಲೇಕ್ ಕೂಡ ಇದೆ. ತೆಲಂಗಾಣ ಸರ್ಕಾರವು ಅಭಿವೃದ್ಧಿ ಎನ್ನುವ ಹೆಸರಿನಲ್ಲಿ ಬಹುಮೂಲ ಸೌಕರ್ಯ ಮತ್ತು I T ಪಾರ್ಕ್ಗಳ ಅಭಿವೃದ್ಧಿಗಾಗಿ ಈ ನಾಲ್ನೂರು ಎಕರೆ ಜಾಗವನ್ನ ಜೆಸಿಬಿ ತಂದು ನಿರ್ನಾಮಗೊಳಿಸಲು ಶುರು ಮಾಡ್ತಾರೆ. ಇದರಿಂದ ಅಲ್ಲೇ ಪಕ್ಕದಲ್ಲಿರುವ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ರೊಚ್ಚಿಗೇಳ್ತಾರೆ.
Legally, they are not allowed to bring J C Bs inside. They are not allowed to clear any land right, even though it is a completely illegal.
ಇದಕ್ಕೆ ಕಾರಣ ಒಂದು, ಈ ಕಾಡಿನಲ್ಲಿ ಹಲವಾರು ಜಾತಿಯ ಪ್ರಾಣಿಗಳು, ಪಕ್ಷಿಗಳು ವಾಸ ಮಾಡುತ್ತಿದ್ದವು. ಅಷ್ಟೇ ಅಲ್ಲದೆ ಈ ಜಾಗ ವಿಶ್ವವಿದ್ಯಾಲಯದ ಒಂದು ಭಾಗವಾಗಿದೆ ಎಂದು ವಿದ್ಯಾರ್ಥಿಗಳು ಹೋರಾಟಕ್ಕೆ ಇಳಿಯುತ್ತಾರೆ. ಆದರೆ ತೆಲಂಗಾಣ ಸರ್ಕಾರವು ಕೆಲವು ವರ್ಷಗಳ ಹಿಂದೆ ಇದನ್ನ ತಮಗೆ ಹಸ್ತಾಂತರಿಸಲಾಗಿದೆ ಎಂದು ವಿದ್ಯಾರ್ಥಿಗಳ ವಿರುದ್ಧ ತಿರುಗಿ ಬೀಳ್ತಾರೆ. ಇದರಿಂದ ಕ್ರೋಧಗೊಂಡ ಅಲ್ಲಿನ ವಿದ್ಯಾರ್ಥಿಗಳು, ಅಧ್ಯಾಪಕರು ಮತ್ತು ಅಲ್ಲೇ ಸುತ್ತಮುತ್ತಲಿರುವ ನಿವಾಸಿಗಳು ಈ ಭೂ ಹರಾಜನ್ನ ವಿರೋಧಿಸಿ ಮಾರ್ಚ್ ಹತ್ತರಂದು ಮಶ್ರೂಮ್ ರಾಕ್ನಲ್ಲಿ ನಿಂತು ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ತಾರೆ. ಇದಾದ ನಂತರ ಮತ್ತೆ ಏಪ್ರಿಲ್ನಲ್ಲಿ ಜೆಸಿಬಿ ತಂದು ಈ ಅರಣ್ಯ ಭೂಮಿಯನ್ನ ತೆರವುಗೊಳಿಸಲು ಸರ್ಕಾರ ಸಿದ್ಧಗೊಳ್ಳುತ್ತದೆ. ಈಗ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳೆಲ್ಲರೂ ಆ ಜಾಗಕ್ಕೆ ಹೋಗಿ ಪ್ರತಿಭಟನೆ ಮಾಡುತ್ತಾರೆ. ಈ ಸಮಯದಲ್ಲಿ ಪೊಲೀಸರು ವಿದ್ಯಾರ್ಥಿಗಳ ಮೇಲೆ ಸರಿಯಾಗಿ ಲಾಠಿ ಚಾರ್ಜ್ ಮಾಡಿ ಅವರನ್ನ ಜೈಲಿಗೆ ಹಾಕ್ತಾರೆ. ನಂತರ ಅವರನ್ನ ಬಿಡ್ತಾರೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಹರಾಜನ್ನ ರದ್ದುಗೊಳಿಸುವಂತೆ ಒತ್ತಾಯಿಸುವ ಅರ್ಜಿಗೆ ಬರೋಬ್ಬರಿ ಇಪ್ಪತ್ತೆರಡು ಸಾವಿರಕ್ಕೂ ಹೆಚ್ಚು ಸಹಿಗಳು ವಿದ್ಯಾರ್ಥಿಗಳ ಪರವಾಗಿ ಸಿಗುತ್ತೆ. ಕೂಡಲೇ ವಿದ್ಯಾರ್ಥಿಗಳು ಇದನ್ನ ಕೇಂದ್ರ ಸಚಿವರಿಗೆ ತಿಳಿಸುತ್ತಾರೆ. ಇದು ಮತ್ತೆ ಕೋರ್ಟ್ ಮೆಟ್ಟಲು ಏರುತ್ತೆ. ಈ ಭೂಮಿಯ ಬಗ್ಗೆ ಇರುವ ಹೋರಾಟ ಇಂದಿನದಲ್ಲ. ಈ ಹೋರಾಟ ಶುರುವಾಗಿ ಇಂದಿಗೆ ಇಪ್ಪತ್ತೈದು ವರ್ಷ ಸಂಪೂರ್ಣಗೊಂಡಿದೆ. ನ್ಯಾಯಾಲಯವು ಈಗ ವಿಶ್ವವಿದ್ಯಾಲಯದ ಪರವಾಗಿ ತೀರ್ಪು ನೀಡಿದೆ. ಒಂದು ವೇಳೆ ಸರ್ಕಾರ ಈ ಅರಣ್ಯ ಭೂಮಿಯನ್ನ ಅಭಿವೃದ್ಧಿ ಹೆಸರಿನಲ್ಲಿ ಕಾಡನ್ನ ನಾಶ ಮಾಡಲು ಹೇಳಿದ್ದರೆ ಬಹುಶಃ ಇದೇ ಬರುವ ಮಳೆಗಾಲದಲ್ಲಿ ಬೆಲೆ ತೆರಬೇಕಾದ ಪರಿಸ್ಥಿತಿ ಬರುತ್ತಿರಬಹುದು. ಈಗಾಗಲೇ ಮರಗಳ ಸಂಖ್ಯೆ ಕಡಿಮೆಯಾಗಿ ಭೂಮಿ ದಗದಗಿಸುತ್ತಿದೆ. ಇನ್ನಾದರೂ ಅಭಿವೃದ್ಧಿ ಹೆಸರಿನಲ್ಲಿ ಕಾಡನ್ನ ನಾಶಪಡಿಸಿ ಅದೆಷ್ಟೋ ವನ್ಯಜೀವಿಗಳಿಗೆ ಗತಿ ಇಲ್ಲದಾಗಿ ಮಾಡುವ ಬುದ್ಧಿ ಮನುಷ್ಯನ ತಲೆಯಿಂದ ಅಳಿಸಿ ಹೋಗಬೇಕು. ನಮಗೆ ನಮ್ಮದೇ ಆದ ಮನೆ ಇದೆ, ಆದರೆ ಪ್ರಾಣಿಗಳಿಗೆ ಕಾಡೇ ಮನೆ. ಅದನ್ನ ನಾಶ ಮಾಡಿದರೆ ಪಾಪ ಅವುಗಳು ಎಲ್ಲಿಗೆ ಹೋಗಿ ಬದುಕಬೇಕು?